ನಮಸ್ತೆ ಕರ್ನಾಟಕ ಒನ್ ಪಾಯಿಂಟ್ ಟಿವಿಗೆ ಸ್ವಾಗತ. ದಶಕಗಳ ನಂತರ ಮತ್ತೆ ಮುಂಚೂಣಿಗೆ bsnl. ಹದಿನೇಳು ವರ್ಷಗಳ ಬಳಿಕ ಲಾಭದತ್ತ ಮುಖ. ಫೋರ್ ಜಿ ರೂಪ ತಾಳಿದ ಭಾರತದ telecom ಪಿತಾಮಹ. ಹಳೆ ವರ್ಚಸ್ನೊಂದಿಗೆ ಹೊಸ ಆರಂಭಕ್ಕೆ ಸಜ್ಜಾದ ಭಾರತ್ ಸಂಚಾರ್ ನಿಗಮ್ ಲಿಮಿಟೆಡ್ ಕುರಿತು ಇಲ್ಲಿದೆ ಕಂಪ್ಲೀಟ್ ರಿಪೋರ್ಟ್. ವೈವಿಧ್ಯಮಯ ಭೌಗೋಳಿಕ ಕ್ಷೇತ್ರ ಹೊಂದಿದ ಭಾರತದಂತಹ ದೇಶದಲ್ಲಿ ದೂರವಾಣಿ ಸಂಪರ್ಕ ಸಾಧನದ ಅಳವಡಿಕೆ ಸುಲಭ ಅಲ್ಲ. ಉತ್ತರದ ಕಣಿವೆ ಪ್ರದೇಶಗಳಿಂದ ದಕ್ಷಿಣದ ಭಾರತದ ಮಲೆನಾಡಿನ ಕುಗ್ರಾಮಗಳವರೆಗೆ ಒಂದೇ ರೀತಿಯ ನೆಟ್ವರ್ಕ್ ಕಲ್ಪಿಸುವುದು ಅಸಾಧ್ಯ. ಆದರೆ ಇಪ್ಪತ್ತೊಂದನೇ ಶತಮಾನದ ಆರಂಭದಲ್ಲೇ ಸಂಪರ್ಕ ಜಾಲಕ್ಕೆ ನಾಂದಿ ಹಾಡಿದ್ದು ಭಾರತ್ ಸಂಚಾರ್ ನಿಗಮ್ ಲಿಮಿಟೆಡ್. ಎರಡು ದಶಕಗಳ ಹಿಂದೆ ನೆಟ್ವರ್ಕ್ ವಲಯವನ್ನ ಆಳಿದ್ದ bsnl ಭಾರತದ telecom ಕ್ಷೇತ್ರದ ಪಿತಾಮಹ ಎಂದೇ ಹೆಸರು ಗಳಿಸಿತ್ತು. ಎರಡು ಸಾವಿರದಿಂದ ಎರಡು ಸಾವಿರದ ಏಳರವರೆಗಿನ ಅವಧಿ ಇದರ ಸುವರ್ಣ ಯುಗ. ಈ ಸಮಯದಲ್ಲಿ ಸುಮಾರು ನಲವತ್ತೇಳು ಸಾವಿರ ಕೋಟಿ ಲಾಭ ಗಳಿಸಿದೆ. ಇದರಿಂದ ಕೇಂದ್ರ ಸರ್ಕಾರಕ್ಕೆ ದುಡ್ಡಿನ ಹೊಳೆಯೇ ಹರಿದು ಬಂದಿತ್ತು. ಇವತ್ತಿಗೂ jio, airtel ತಲುಪದ ಕುಗ್ರಾಮಗಳಿಗೆ bsnl ದಶಕಗಳ ಹಿಂದೆ ಸಂಪರ್ಕ ಸಾಧಿಸಿದೆ. ಅಲ್ಲದೆ ಅಂದೇ ದೇಶದ ಮಾರುಕಟ್ಟೆಯಲ್ಲಿ ಎಪ್ಪತ್ತು ಶೇಕಡ ಶೇರನ್ನ ತನ್ನದಾಗಿಸಿಕೊಂಡಿತ್ತು. ಇದಕ್ಕೆಲ್ಲ ಕಾರಣ bsnl ಟೂ ಜಿ ನೆಟ್ವರ್ಕ್ ಅನ್ನ ವೇಗವಾಗಿ ಅಳವಡಿಸಿಕೊಂಡಿತ್ತು ಮತ್ತು ಹಳ್ಳಿಯನ್ನ ಹಿಡಿದು ಎಲ್ಲೆಡೆ ಟವರ್ ಸ್ಥಾಪಿಸಿತ್ತು. ಹೀಗಾಗಿ ಹೆಚ್ಚು ಜನರನ್ನ ತಲುಪಲು ಇದಕ್ಕೆ ಸಾಧ್ಯವಾಯಿತು. ಇನ್ನು bsnl ಆರಂಭಗೊಂಡ ಉದ್ದೇಶವು ಅಧಿಕ ಜನರನ್ನ ಸುಲಭವಾಗಿ ಸಂಪರ್ಕಿಸುವುದಾಗಿತ್ತು. ಆದರೆ bsnl ತನ್ನ ಛಾಪನ್ನ ಹೀಗೆ ಮುಂದುವರಿಸಿಕೊಂಡು ಹೋಗಲು ಸಾಧ್ಯ ಆಗಲಿಲ್ಲ. ಏಕೆಂದ್ರೆ ಸನ್ ನೆಟ್ವರ್ಕ್ ವೃದ್ಧಿಗೆ bsnl ದುರ್ಬಳಕೆ ಮತ್ತು ಟೂ ಜಿ ಹಗರಣದ ಕಳಂಕ ಇದಕ್ಕೆ ಅಂಟಿಕೊಂಡಿತ್ತು. ಇದರಿಂದ ಸರ್ಕಾರ ಬಿಎಸ್ಎನ್ಎಲ್ನ ಎಲ್ಲ ಟೆಂಡರ್ಗಳನ್ನ ನಿಯಂತ್ರಿಸಲಿಕ್ಕೆ ಆರಂಭಿಸಿತು. ಭ್ರಷ್ಟ ಪಟ್ಟಿ ಅಂಟಿಸಿಕೊಂಡ bsnl ಒಂದೇ ಸಮನೆ ನಾಲ್ಕರಿಂದ ಐದು ಶೇಕಡ ಮಾರ್ಕೆಟ್ ಶೇರ್ಗೆ ಕುಸಿತಗೊಂಡಿತು. ಇದೇ ಸಂದರ್ಭವನ್ನ ಬಳಸಿಕೊಂಡ idea, airtel, vodafone ಎಂಬ ಖಾಸಗಿ ಕಂಪನಿಗಳು ತಮ್ಮ ಯುಗ ಆರಂಭಿಸಿದ್ವು. Three G, four G network, ನೂತನ ಕರೆನ್ಸಿ ಪ್ಲಾನ್, ಡೇಟಾ ಪ್ಯಾಕ್ಗಳ ಮೂಲಕ ಚಂದಾದಾರರನ್ನ ತಮ್ಮತ್ತ ಸೆಳೆದುಕೊಂಡ್ವು. ಆದರೆ bsnl ಫೈವ್ ಜಿ ಯುಗದಲ್ಲೂ ತ್ರೀ ಜಿ ಅಳವಡಿಕೆ ಹಂತದಲ್ಲೇ ಮುಂದುವರೆದಿತ್ತು. ಇದು ಅಧಿಕ ಲಾಸ್ನೊಂದಿಗೆ ಸಾಲಕ್ಕೂ ಕಾರಣವಾಯಿತು.
ಆದ್ರೆ ಇದೀಗ bsnl ಭರ್ಜರಿ ರ್ಯಾಪಿಡ್ ಬೆಳವಣಿಗೆಯನ್ನ ಕಂಡಿದೆ. ನಷ್ಟದ ಸೆರೆಯಲ್ಲಿ ಸಿಲುಕಿದ್ದು telecom ಲೀಡರ್ ಮತ್ತೆ ಲಾಭದ ನೋಟ ಬೀರಿದೆ. ಒಂದೇ ಬಾರಿ ಇಂತಹ ಬೆಳವಣಿಗೆಗೆ ಕಾರಣ ಅಂದ್ರೆ ಕಳೆದ ಐದು ವರ್ಷದಿಂದ ಕೇಂದ್ರ ಸರ್ಕಾರ ಹಂತ ಹಂತವಾಗಿ ಮೂರು ಲಕ್ಷ ಕೋಟಿ ನೀಡುವ ಮೂಲಕ ಇದಕ್ಕೆ ಫೋರ್ ಜಿ ಜೀವಶಕ್ತಿಯನ್ನ ತುಂಬಿದ್ದು, ಅಲ್ಲದೆ ಟಿಸಿಎಸ್ ಜೊತೆಗೆ ಹದಿನೈದು ಸಾವಿರ ಕೋಟಿ ಹಾಗೂ ಐಟಿಐ ಲಿಮಿಟೆಡ್ನೊಂದಿಗೆ ಹತ್ತೊಂಬತ್ತು ಸಾವಿರ ಕೋಟಿಯ ಒಪ್ಪಂದ ಮಾಡಿಕೊಂಡಿರೋದು. ಇದರಿಂದ ದೇಶದ ನಾಲ್ಕು ಕಡೆಗಳಲ್ಲಿ ನೂತನ ಡೇಟಾ ಸೆಂಟರ್ ಹಾಗೂ ಎಪ್ಪತ್ತೈದು ಸಾವಿರ ಫೋರ್ ಜಿ ಸೆಂಟರ್ ಆರಂಭ ಆಗಲಿದೆ. ಇದರ ಹೊರತಾಗಿ ಕಳೆದ ವರ್ಷ ಜೂನ್ನಲ್ಲಿ ಎಂಟು ಪಾಯಿಂಟ್ ನಾಲ್ಕು ಕೋಟಿ ಇದ್ದ bsnl ಚಂದಾದಾರರು ಡಿಸೆಂಬರ್ ವೇಳೆಗೆ ಸುಮಾರು ಒಂಬತ್ತು ಕೋಟಿ ಆಗಿದ್ದಾರೆ. ಇಂತಹ ಬೃಹತ್ ಬದಲಾವಣೆಗೆ ಮೂಲ ಈ ಸಿಮ್ ಫೋರ್ ಜಿ ರೂಪ ತಾಳಿದ್ದು ಹಾಗೂ jio, airtel, ವಿಐನಂತಹ ಖಾಸಗಿ ಕಂಪನಿಗಳ ದುಬಾರಿ ರೀಚಾರ್ಜ್ ಪ್ಲಾನ್. ಪ್ರಸ್ತುತ ಇವು ಸುಮಾರು ಇಪ್ಪತ್ತೈದು ಶೇಕಡ ಕರೆನ್ಸಿ ರೇಟ್ ಅನ್ನ ಹೆಚ್ಚಾಗಿಸಿವೆ. ಇನ್ನು ವಿವಿಧ ಕಂಪನಿ ಸಿಮ್ಗಳ ರೀಚಾರ್ಜ್ ಪ್ಲಾನ್ ನೋಡುವುದಾದ್ರೆ, bsnl ಹದಿನಾರು ರೂಪಾಯಿಗೆ ಒಂದು ಜಿಬಿ ಡೇಟಾ ಒಂದು ದಿನಕ್ಕೆ, ಇಪ್ಪತ್ತೆಂಟು ದಿನಗಳಿಗೆ ನೂರ ಎಂಟು ರೂಪಾಯಿ ಅನ್ಲಿಮಿಟೆಡ್ ಕಾಲ್ ಹಾಗೂ ದಿನಕ್ಕೆ ಒಂದು ಜಿಬಿ ಡೇಟಾ. ಒಂದು ವರ್ಷಕ್ಕೆ ಒಂದು ಸಾವಿರದ ಐನೂರ ಹದಿನೈದು ರೂಪಾಯಿ ಅನ್ಲಿಮಿಟೆಡ್ ಕಾಲ್ ಹಾಗೂ ದಿನಕ್ಕೆ ಎರಡು ಜಿಬಿ ಡೇಟಾ. ಇನ್ನು airtel ಮೂವತ್ಮೂರು ರೂಪಾಯಿಗೆ ಟೂ ಜಿಬಿ ಡೇಟಾ ಒಂದು ದಿನಕ್ಕೆ, ಇಪ್ಪತ್ತೆಂಟು ದಿನಗಳಿಗೆ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಅನ್ಲಿಮಿಟೆಡ್ ಕಾಲ್ ಹಾಗೂ ದಿನಕ್ಕೆ ಒಂದು ಜಿಬಿ ಡೇಟಾ. ಒಂದು ವರ್ಷಕ್ಕೆ ಮೂರು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಅನ್ಲಿಮಿಟೆಡ್ ಕಾಲ್ ಹಾಗೂ ದಿನಕ್ಕೆ ಎರಡು ಜಿಬಿ ಡೇಟಾ. jio ಇದು ಇಪ್ಪತ್ತೊಂಬತ್ತು ರೂಪಾಯಿಗೆ ಎರಡು ಜಿಬಿ ಡೇಟಾ ಎರಡು ದಿನಕ್ಕಾಗಿ, ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಇಪ್ಪತ್ತೆಂಟು ದಿನ ಅನ್ಲಿಮಿಟೆಡ್ ಕಾಲ್ ಹಾಗೂ ದಿನಕ್ಕೆ ಒಂದೂವರೆ ಜಿಬಿ ಡೇಟಾ. ಮೂರು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ವರ್ಷ ಅನ್ಲಿಮಿಟೆಡ್ ಕಾಲ್ ಹಾಗೂ ದಿನಕ್ಕೆ ಎರಡೂವರೆ ಜಿಬಿ ಡೇಟಾ. ಇದನ್ನ ಗಮನಿಸಿದ್ರೆ bsnl ಇತರ ಸಿಮ್ಗಳಿಗಿಂತ ಅಗ್ಗದ ರೀಚಾರ್ಜ್ ಯೋಜನೆ ಹೊಂದಿದೆ ಎಂಬುದು ಸ್ಪಷ್ಟ. ಶೇಕಡ ಎರಡರಷ್ಟು ಹೆಚ್ಚು ಚಂದಾದಾರರು ಉಳಿದ ಸಿಮ್ಗಳಿಂದ ಬಿಎಸ್ಎನ್ಎಲ್ಗೆ ಪೋರ್ಟ್ ಆಗ್ತಾ ಇದ್ದಾರೆ. ಫೋರ್ ಜಿ ವಿಸ್ತರಣೆ ಹಾಗೂ ರಿಯಾಯಿತಿ ದರದ ಕರೆನ್ಸಿ ಹೆಚ್ಚು ಜನರನ್ನ ಮತ್ತೆ ಇದರತ್ತ ಬರುವಂತೆ ಮಾಡ್ತಿದೆ. ಇದು ಭಾರತ್ ಸಂಚಾರ್ ನಿಗಮ್ ಲಿಮಿಟೆಡ್ನ ಶೀಘ್ರದ ಬೆಳವಣಿಗೆಗೆ ಕಾರಣ ಆಗ್ತಿದೆ. ಜೊತೆಗೆ bsnl ಟವರ್ಗಳನ್ನ ಲೀಸ್ಗೆ ನೀಡಿ ಸುಮಾರು ಒಂದು ಸಾವಿರದ ಐವತ್ತು ಕೋಟಿ ಹಣ ಪಡೆದು ಸಾಲಗಳನ್ನ ತೀರಿಸ್ತಾ ಇದೆ. ಇನ್ನು ಎರಡು ಸಾವಿರದ ಇಪ್ಪತ್ತೈದರ ಜೂನ್ ತಿಂಗಳ ಒಳಗೆ ಸುಮಾರು ಒಂದು ಲಕ್ಷ ಸ್ಥಳಗಳಲ್ಲಿ ಫೋರ್ ಜಿ ಸೇವೆ ನೀಡಲು ತಯಾರಿ ನಡೆಸುತ್ತಿದೆ. ಎರಡು ಸಾವಿರದ ಇಪ್ಪತ್ತೆಂಟರ ಒಳಗೆ ತನ್ನ ಹೊಸ ಯೋಜನೆಗಳ ಮೂಲಕ ಅಧಿಕ ಚಂದಾದಾರರನ್ನ ತಲುಪಿ ಮೂವತ್ತೈದು ಸಾವಿರ ಕೋಟಿ ಆದಾಯ ಗಳಿಸುವ ಗುರಿಯನ್ನ ಹೊಂದಿದೆ. ಇನ್ನು ಪ್ರತಿ ವಾರ್ಷಿಕ ಆದಾಯದ ಲಾಭವನ್ನ ಶೇಕಡ ಇಪ್ಪತ್ತರಷ್ಟು ಹೆಚ್ಚುವರಿಗೊಳಿಸಲು ನಿರ್ಧರಿಸಿದೆ.
ತನ್ನ ನೂತನ ಲೋಗೋ, ಸೇವೆ, ಯೋಜನೆ, ತಂತ್ರಜ್ಞಾನ, ಟವರ್, ಕಾರ್ಯವೈಖರಿಗಳ ಬದಲಾವಣೆಯ ಮೂಲಕ ಚಂದಾದಾರರಿಗೆ ಉತ್ತಮ ಸೇವಾ ಅನುಭವ ನೀಡಲು ಇದೀಗ bsnl ಮರುಕಳಿಸಿದ್ದು, ಮತ್ತೆ telecom ಕ್ಷೇತ್ರದ ದೈತ್ಯ ಲೀಡರ್ ಆಗುವ ಕನಸು ಹೊತ್ತಿದೆ. ಚಂದಾದಾರರ ಸಹಕಾರ, ಸರ್ಕಾರದ ಪ್ರೋತ್ಸಾಹ ಬಿಎಸ್ಎನ್ಎಲ್ಗೆ ದೊಡ್ಡ ಶಕ್ತಿಯಾಗಿದ್ದು, ಖಾಸಗಿ ಕಂಪನಿಗಳೊಂದಿಗೆ ಪೈಪೋಟಿ ಮಾಡಲು ಭಾರತ್ ಸಂಚಾರ್ ನಿಗಮ್ ಲಿಮಿಟೆಡ್ ಸಂಪೂರ್ಣವಾಗಿ ಸಜ್ಜಾಗ್ತಿದೆ. ಇದಿಷ್ಟು bsnl ಕಂಬ್ಯಾಕ್ನ ಕಥೆ. ಇಂತಹ ಮತ್ತಷ್ಟು ವೈವಿಧ್ಯ ವಿಷಯಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೇವೆ. ಇದು One Point TV.